ಫ್ರೆಂಡ್ಸ್, ಐದುವರೆಗೆದ್ದೆ ಕಸ ಎಲ್ಲ ಗುಡ್ಸೋತ್ತಿಗೆ ಐದು ಒಂದು ಐದು ಮುಕ್ಕಾಲಾಗಿದೆ. ಈಗ ಬಾಗಿಲು ತೊಳಿತಾ ಇದ್ದೀನಿ. ಫಸ್ಟು ಬಾಗಿಲು ತೊಳ್ಕೊಂಡು ಬೇರೆ ಕೆಲಸ ನಾನು ಹೊರಗಡೆ ಎಲ್ಲ ಕಸ ಗುಡಿಸಿ ಮುಖ ತೊಳ್ಕೊಂಡು ಫಸ್ಟು ಬಾಗಿಲಿಗೆ ನೀರು ಹಾಕ್ತೀನಿ. ಯಾಕಂದರೆ ಮಕ್ ಎಲ್ಲ ಮಕ್ಳು ಎದ್ದೇಳತ್ತಿಗೆ ಮತ್ತು ಮನೆಯವರೆಲ್ಲ ಎದ್ದೇಳತ್ತಿಗೆ ಮನೆ ಎಲ್ಲ ತೊಳೆದು ಬಾಗಿಲೆಲ್ಲ ತೊಳೆದು ಬಿಟ್ಟರೆ ಒಂಥರ ನೀಟಾಗಿರುತ್ತೆ, ನಮಗೂ ಕೂಡ ಖುಷಿ. ಏನು ಮಾಡ್ತೀವಿಲ್ಲೋ ನಾ ಲಾಸ್ಟಲ್ಲಿ ನಾವು ಬಾಗಿಲು ತೊಳೆದು ಕಸ ಗುಡಿಸಿ ನೀರು ಹಾಕಿ ಬಾಗಿಲು ತೊಳೆದ್ರೆ ಆ ಒಂಥರ ಮನೆ ಲಕ್ಷಣನೇ ಬೇರೆ, ಅಷ್ಟು ಚೆನ್ನಾಗಿರುತ್ತೆ. ಫಸ್ಟು ನಾನು ಯಾವ ಕೆಲಸ ಮಾಡ್ತೀನಿ ಇಲ್ಲ ಈ ಕೆಲಸ ಮಾಡ್ತೀನಿ. ಸಿಂಪಲ್ಲಾಗಿ ನಾನು ಡೈಲಿ ಅರಿಶಿನ ಕುಂಕುಮ ಹಚ್ಚೋ ಥರನೇ ಹಚ್ಬಿಟ್ಟು ಹೂ ಇಕ್ಕೊತೀನಿ ಅಷ್ಟೇ. ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಎಲ್ಲರೂ ಇದೇ ಥರ ಇಕ್ಕೋದು. ವಿಭೂತಿ ಹಾಕ್ತೀನಿ, ಆದರೆ ವಾರಕ್ಕೊಮ್ಮೆ ಮಾತ್ರ. ಕೆಳಗೆ ಹಾಕಲ್ಲ, ಬಗ್ಲಿಗೆ ಆ ಕಡೆ ಈ ಕಡೆ ಹೊಸ್ಲಿಗೆ ಹಾಕ್ತೀವಿ. ಯಾಕಂದರೆ ಓಡಾಡ್ತೀವಲ್ಲ, ಆ ಥರ ಕೆಳಗಡೆ ಇಕ್ಕಬಾರ್ದು ಅಂತ ಅಷ್ಟೇ. ಮಾಮೂಲಿ ಟೈಮಲ್ಲಿ ಅರಿಶಿನ ಕುಂಕುಮ ಹಚ್ತೀನಿ. ಸಿಂಪಲಾಗಿ ಹಚ್ಚಿದ್ರು ಡೈಲಿ ಬಾಗಿಲು ತೊಳೆದು ಹಚ್ಚಿದ್ರೆ ಆ ಲಕ್ಷಣನೇ ಬೇರೆ, ತುಂಬ ಚೆನ್ನಾಗಿರುತ್ತೆ. ಈಗ ಆ ಕಡೆ ಈ ಕಡೆ ಬೊಟ್ಟೆಲ್ಲ ಇಟ್ಕೊಂಡು ನೋಡಿ, ಇದು ಸಿಂಪಲಾಗಿ ಮಾ ಹಾಕ್ಕೊಂಡಿರೋದು. ಈಗ ರಂಗೋಲಿ ಹಾಕ್ಕೊತಾ ಇದ್ದೀನಿ. ಸಿಂಪಲ್ಲು, ನನಗೆ ಅಷ್ಟೊಂದು ಹಾಕೋಕ್ಕೆ ಬರಲ್ಲ. ಇವಾಗ ಇವಾಗ ನಾನು ಹಾಕ್ತಾ ಇರೋದು ಮದುವೆ ಆದಮೇಲೆ, ಹಾಗಾಗಿ ಸಿಂಪಲಾಗಿ ಹಾಕ್ತೀನಿ. ಹೀಗೆಲ್ಲ ಹಾಕ್ಕೊಂಡು ಅದಾದಮೇಲೆ ಸಿಂಪಲ್ಲಾಗಿ ಒಳಗಡೆ ಒಂದು ಎಲೆ ಥರ ಮಾಡಿಕೊಂಡು ಒಂದು ಹೂ ಥರ ಬಿಡಿಸ್ತೀನಿ. ಮಾಮೂಲಿ ಚಕ್ರ ಥರ ಹಾಕ್ತೀನಿ ಮಧ್ಯದಲ್ಲಿ. ಸಿಂಪಲ್ಲಾಗಿ ಹಾಕಿದ್ರು ಚೆನ್ನಾಗಿರುತ್ತೆ. ಬಾಗಿಲಿಗೆ ಯಾವ ರಂಗೋಲಿ ಇಕ್ಕಿದ್ರು ಚೆನ್ನಾಗಿರುತ್ತೆ, ಆದರೆ ತುಂಬ ಚೆನ್ನಾಗಿ ಕಾಣುತ್ತೆ ಹೊಸ್ಲು. ಡೈಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಡೈಲಿ ಹಾಕ್ತೀನಿ. ಅದು ನೋಡೋಕ್ಕೆ ಒಂಥರ ಖುಷಿ, ಒಳಗೆ ಹೋಗಿ ಹೊರಗೆ ಹೋಗ್ತಾ ಸಿಂಪಲ್ಲಾಗಿದ್ರು. ಇಲ್ಲೊಂದು ರಂಗೋಲಿ ಇಕ್ಕಿ ಹೂ ಇಕ್ಕಿದ್ರೆ ಮುಗ್ದೋಯ್ತು. ಹೂ ಇದ್ದಾಗ ಇಕ್ತೀನಿ, ಸಿಗ್ಲಾರ್ದಾಗ ಇಕ್ಕಲ್ಲ, ಬರೀ ಬಾಗಿಲು ತೊಳಿತೀನಿ ಅಷ್ಟೇ. ನೋಡಿ, ಇನ್ನೂ ಕತ್ಲು ಕತ್ಲೆ ಇದೆ, ಇನ್ನೂ ಸೂರ್ಯ ಬಂದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಗೋಕುಲ್ ಎದ್ದಾಳ್ತಾ ಇದ್ದಾನೆ, ಒದ್ದಾಡ್ತಾ ಇದ್ದಾನೆ. ನನ್ನ ಮಗ ಎದ್ದಾಗ ಹತ್ಕೊಂಡು ಎದ್ದಾಳಲ್ಲ, ಅದು ಒಂದೇ ಖುಷಿನೇ ಬೇರೆ. ನಾನು ನಮ್ಮ ಅಕ್ಕವ್ರ ಮನೇಲೆಲ್ಲ ನೋಡಿದಾಗ ಮಕ್ಕಳು ಅಳ್ತಾ ಇರ್ತಾರೆ ಎದ್ದಿದ ತಕ್ಷಣವೇ. ಇವನು ಅಳಲ್ಲ, ಅದೇ ಒಂದು ಖುಷಿ. ಹ್ಞೂ ಹ್ಞೂ ಎದ್ದಳಮ್ಮ, ಹಾಸಿಗೆ ತೆಗಿತೀನಿ ಬಂಗಾರಿ. ಬಲ್ಗಡೆ ಬಲ್ಗಡೆ ಅಮ್ಮ, ಬಲ್ಗಡೆ ಇದ್ದಾಳೆ, ಬಲ್ಗಡೆ ಇದ್ದಾಳೆ, ಬಲ್ಗಡೆ ಇದ್ದಾಳೆ, ಬಲ್ಗಡೆ ಇದ್ದಾಳೆ ಬಂಗಾರಿ. Very good. ಒಂದೊಂದು ಮಕ್ಳು ಎದ್ದು ಹತ್ಕೊಂಡು ಎದ್ದಾಳ್ತೇವೆ. ನನ್ನ ಬಂಗಾರ ನಗ್ತಾ ನಗ್ತಾ ಎದ್ಬಿಡ್ತೈತೆ. ಜಾಣಮ್ಮ ಎದ್ದಾಳೆ ಬಂಗಾರಿ, ಅಜ್ಜಿ ಹತ್ರ ಮಲ್ಕೋ ಹೋಗು, ಹಾಸಿಗೆ ತೆಗ್ದಾಕ್ತೀನಿ. ಜೋಲಿಲಿ ಮಲ್ಕೊಂತೀಯಾ? ಹಾಂ ಬಾ, ಜೋಲಿ ಹಾಕ್ತೀನಿ ಬಾ. ನನ್ನ ಮಗಿಗೆ ಹುಟ್ಟದಾಗಿಂದ ಜೋಲಿ ಆಡಲಿಲ್ಲ, ಇವಾಗ ಆಡ್ತೈತೆ. ಬಾ ಬಾ ಹಾಕ್ತೀನಿ.
ಫ್ರೆಂಡ್ಸ್, ಇವಾಗ ಟೀ ಕುಡಿದು ಇವಾಗ puliyogare ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ಪಾಕೆಟ್ puliyogare. ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಅದು ಚಟಪಟ ಅಂದಮೇಲೆ ಇದು ಕಡಲೆ ಬೀಜ ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಹಸಿ ಕರಿಬೇವು ಹಾಕ್ಕೊಂಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಹಸಿ ಮೆಣಸಿನ್ಕಾಯಿ ಹಾಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ ಹಾಕ್ಕೊಂಡು, ಒಬ್ಬೊಬ್ಬರು ಈರುಳ್ಳಿ ಹಾಕೋಲ್ಲ, ನಾನು ಈರುಳ್ಳಿ ಹಾಕ್ತೀನಿ, ನನಗೆ ಇಷ್ಟ ಅಂತ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಫ್ರೈ ಮಾಡಿಕೊಂಡು ಅರಿಶಿನ ಹಾಕ್ಕೊತಿದ್ದೀನಿ. ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದ್ಸರಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಅಷ್ಟರಲ್ಲಿ ಎಲ್ಲ ಈರುಳ್ಳಿ ಬೆಂದೋಗುತ್ತೆ, ಅಷ್ಟೊಂದು ಅವಶ್ಯಕತೆ ಏನಿಲ್ಲ ನುಣ್ಣಗೆ ಬೇಯಂಗೆ. ಇವಾಗ ಹುಣಸೆಹಣ್ಣು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದಿಸ್ಕೊತೀನಿ ನೀಟಾಗಿ. ನೋಡಿ ಎಷ್ಟು ಕುದ್ರೆ ಸಾಕು. ಇವಾಗ ಪುಡಿ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ ಆವಾಗಲೇ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ಹುಳಿ ಅಂಶ ಎಲ್ಲ ಹೀರ್ಕೊಂಡಿರುತ್ತಲ್ಲ, ಅದಾದಮೇಲೆ ಗಟ್ಟಿ ಬರುತ್ತೆ. ಇವಾಗ ಹಾಕಿ ಕೊತ್ತಂಬರಿ ಸ್ವಲ್ಪ ಸ್ವಲ್ಪ ಚೆಲ್ಕೊಂಡ್ರೆ ಸೂಪರಾಗಿರುತ್ತೆ. ನಾನು ಸ್ವಲ್ಪ ಅರ್ಧ ಗೊಜ್ಜು ತೆಗೆದಿಕ್ಕೊಂಡು ಇದಕ್ಕೆ ಅನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೂರೇ ಚೂರು ಅಮ್ಮಂಗೆ ಕೊಡೋಣ ಅಂತ, ಅವ್ರಿಗೆ ಟೈಮ್ ಆಗಿಬಿಡುತ್ತೆ ಅಂತ. ಸಖತ್ತಾಗಿ ಬಂದಿದೆ. ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಿಡ್ದಿದೆ. ನಾನು ಟೇಸ್ಟ್ ಮಾಡಿ ನೋಡಿದೆ ಗೊಜ್ಜನ್ನ. ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ.
ಆಟ ಆಡ್ತಾ ಇದೀಯಾ? ರೆಡಿ ಮಾಡು ಅಂದೆ, ರೆಡಿ ಮಾಡಿದೆ, ಇವಾಗ ಆಟ ಆಡ್ತಾ ಇದೀಯಾ ಪಾಪ ಜೊತೆ? ನಮ್ಮ ಪಾಪು ಅದು, ನಿಮ್ಮ ನಮ್ಮ ಪಾಪು, ನಿಮ್ಮ ಪಾಪುನಾ? ಅಯ್ಯೋ ನನ್ನ ಬಂಗಾರ, ಮಲ್ಗಲ್ವಾ ನೀನು? ಹಾಂ, ಮಲ್ಗಲ್ವಾ? ಮಮ್ಮ ತಿಂದಾ? ಹಾಂ, ಯಾರು ತಿನ್ಸಿದ್ದು? ಹಾಂ, ಅಜ್ಜಿನೇ, ನಿಮ್ಮಮ್ಮನ? ಹ್ಞೂ, ಬಾ ಮಲ್ಕ ಬಾ ಬಂಗಾರಿ. ಮಮ್ಮುನಾ? ಹ್ಞೂ ಸರಿ ಬಾ. ಹಂಗೆ ಚೆನ್ನಾಗೈತಾ? ಹಾಂ, ಇದು ನೀನು ಸಣ್ಣ ಪಾಪ ಇದ್ದಾಗ ತಂದಿದ್ದು ಜನ. ಸಣ್ಣ ಪಾಪ ಇದ್ದೆ ಬಂಗಾರಿ, ಯಾವಾಗ ತಂದಿದ್ದು? ಇವಾಗ ಚಿಕ್ಕದಾಗುತ್ತೆ. ನಾನು ಇನ್ನು ಅವಾಗಲಿ ಅಂತ ಹಾಕಿದೆ ಚೆನ್ನಾಗಿ ಕಾಣಿಸ್ತೀಯ ಅಂತ. ಸಣ್ಣ ಪಾಪ ಇದ್ದಲ್ಲ, ಕ್ಯೂಟ್ ಕ್ಯೂಟಾಗಿ ಚಂದ ಇದ್ದೆ ಬಂಗಾರ ನೀನು, ಅವಾಗ ತಂದಿದ್ದು. ಚಂದ ಇದ್ದೆ ಬಂಗಾರಿ, ಯಾವಾಗ ತಂದಿದ್ದು. ಹಾಯ್ ಮಾಡು, ಹಾಯ್ ಮಾಡು, ಇಲ್ಲ ನೋಡು ಜನ, ಹಾಯ್ ಮಾಡು. ಹಾಯ್ ಮುದ್ದು ಬಂಗಾರ.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಅವರೆಲ್ಲ ತಿಂಡಿ ತಿನ್ಕೊಂಡು ಕೆಲಸಕ್ಕೆ ಹೋದರು. ಬೆಳಗ್ಗೆನೇ ಪುಳಿಯೋ puliyogare ಮಾಡಿದ್ನಲ್ವ, ಅದಕ್ಕೇ ಇವತ್ತು ಬೆಳಗ್ಗೆ ಸಾಂಬಾರು ಏನಾದರೂ ಮಾಡೋಣ ಅಂದರೆ ಆಗಲಿಲ್ಲ, ಟೈಮ್ ಆಗೋಗಿತ್ತು. ಇನ್ನು ಸಾಂಬಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಅಮ್ಮ ಕೆಲಸಕ್ಕೆ ಹೋಗ್ಬಿಡ್ತಾರೆ ಅಂತ ನಾನು puliyogare ಮಾಡಿದೆ. ಅದನ್ನೇ ತಿನ್ಕೊಂಡ್ಬಿಟ್ಟು ಗೋಕುಲ್ಗೆ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿ ಮಲ್ಕೊಂಡಿದ್ದಾನೆ ನೋಡಿ. ಒಂದು ಹತ್ರ ಮಲಗಿಸಿದ್ರೆ ಯಾವುದೋ ಒಂದು ಮೂಲೆಯಲ್ಲಿ ಹೋಗಿ ಮಲ್ಕೊಂಡಿದ್ದಾನೆ ಚಿನ್ನಾರಿ. ಅವನು ಹುಟ್ಟಿ ಎರಡು ತಿಂಗ್ಳಿಗೆ ತಂದಿರೋ ಬಟ್ಟೆ ಅದು ಇವಾಗ ತುಂಬ ಚಿಕ್ಕದಾಗುತ್ತೆ. ಇವತ್ತು ಖುಷಿ ಆಯ್ತು ಅದು ನೋಡಿಬಿಟ್ಟು. ತೊಗೋಬೇಕಾಗಿರೋ ಬಟ್ಟೆನೇ ಹಾಕೋಣ ಇರು, ಚಿಕ್ಕದಾದರೂ ಮನೇಲೇ ಇರ್ತಾನಲ್ವಂತ ಆಗಿದ್ದು. ಇನ್ನೇನು ಅಡುಗೆ ಮಾಡ್ಕೋಬೇಕು ಮಧ್ಯಾಹ್ನದ್ದು. ಮಧ್ಯಾಹ್ನಕ್ಕೆ ಅಡುಗೆ ಮಾಡಾಕ್ತೀನಿ.
ಯಾಕಂದರೆ ಸಂಜೆ ಮೇಲೆ ಗೋಕುಲ್ ಊಟ ಮಾಡ್ತೀನಿ ಅಂದರೆ ಬೇಗ ಊಟ ಮಾಡಿ ಮಲಗಿಸೋಬೋದಲ್ಲ. ಲೇಟಾಗಿ ಮಾಡಿದ್ರೆ ಲೇಟಾಗಿ ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೇ ಗುರು ಏನೋ ಲೇಟಾಗಿ ಬರುತ್ತೆ, ಅವ್ರದ್ದು ಟೈಮಿಂಗ್ಸ್ ಇಲ್ಲ. ಬೇಗ ಬರೋರಾದರೆ ಅಯ್ಯೋ ಅವ್ರು ಬರೋ ಟೈಮಿಗೆ ಮಾಡೋಣ, ಅವ್ರು ಊಟ ಮಾಡ್ಬೋದು ಅನ್ನೋದು. ಡ್ರೈವರ್ ಡ್ಯೂಟಿ ಯಾವಾಗ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಅಷ್ಟೊತ್ತವರೆಗೂ ಪಾಪ ಅಮ್ಮಂಗೂ ವಯಸ್ಸಾಗಿದೆ, ಪಾಪು ಚಿಕ್ಕವನಲ್ವಾ, ಅವರನ್ನು ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಬೇಗ ಅಡುಗೆ ಮಾಡಾಕೋದು, ಬೇಗ ಅಡುಗೆ ಮಾಡ್ಕೊಂಡ್ರೆ ಊಟ ಮಾಡ್ತಾರೆ ಅಂತ. ಸಾಂಬಾರು ಏನಾದರೂ ಮಾಡಿ ಪಲ್ಯ ಮಾಡ್ತೀನಿ ತಿನ್ಕೊಳ್ಳೋದಕ್ಕೆ, ಅವ್ರಿಗೆ ನೆಂಚ್ಕೊಳ್ಳೋಕೆ ಸೈಡ್ಗೆ. ಬನ್ನಿ ಏನಾದರೂ ನೋಡ್ತೀನಿ ಫ್ರಿಜ್ಜಲ್ಲಿ. ಮೊನ್ನೆ ತಂಗಿ ತಂದಿದ್ದು ನುಗ್ಗೆ ಸೊಪ್ಪಿತ್ತು, ಅದು ಚೆನ್ನಾಗೈತೋ ಏನಾಯ್ತೋ, ಚೆನ್ನಾಗಿದ್ದರೆ ಅದು ಮಾಡಾಕ್ತೀನಿ. ತೆಂಗಿನಕಾಯಿ ಎಷ್ಟೊಂದೈತೆ, ಇಲ್ಲ ಚೆನ್ನಾಗಿಲ್ಲ ಅಂದರೆ ತೆಂಗಿನಕಾಯಿ ಬಸ್ಸಾರು ಮಾಡ್ತೀನಿ, ಸಖತ್ತಾಗಿರುತ್ತೆ. ಮುದ್ದೆ ಮಾಡ್ಕೊಂಡು ತಿಂದು ಮುದ್ದೆ ಮಾಡ್ಕೊಂಡು ತಿಂದು ಎಷ್ಟು ದಿನ ಆಗೋಗೈತೋ. ಮುದ್ದೆ ಇಲ್ದಕ್ಕೆ ಏನೋ ಒಂದು ಕಳ್ಕೊಂಡಿದ್ದೀವಿ ನನಗೆ. ಬಟ್ಟೆ ಸುತ್ತಿಕ್ಕಿರೋದು ಅದು ತೆಗೆದು ನೋಡೋಷ್ಟು ಟೈಮಿಲ್ಲ ನಮಗೆ. ಕೆಲಸ ಕೆಲಸ ಊರಿಗೆ ಹೋಗಿ ಬಂದ್ವಿ ಅಂದರೆ ಕೆಲಸ ಜಾಸ್ತಿ ಇರುತ್ತೆ. ಪಾಪ ಅಮ್ಮ ಹಂಗೆ ಕೆಲ್ಸಕ್ಕೆ ಹೋಗ್ತಾ ಇರುತ್ತಲ್ಲ, ಅದಕ್ಕೆ ನಾವು ಅವ್ರ ಮೇಲೆ ಏನು ಬಿಡೋಕ್ಕಾಗಲ್ಲ. ಪಾಪ ಹಂಗೂ ಅವರು ಮಾಡ್ತಾರೆ. ಬಂದು ಎಲ್ಲ ಎತ್ತಿಕ್ಕಿ ಮಾಡೋಷ್ಟರಲ್ಲಿ ಸುಸ್ತಾಗೋಗುತ್ತೆ. ಎಲ್ಲ ಮುಗೀತು, ಇನ್ನು ಮುಂದೆ ಮನೆ ಕೆಲಸ ನೋಡ್ಕೊಳ್ಳೋದಷ್ಟೇ. ಇಡೀ ಸೊಪ್ಪು ಹೇಗಿದೆ ನೋಡಿಬಿಟ್ಟು ಆಮೇಲೆ ಬೇರೆದೆಲ್ಲ. ಚೆನ್ನಾಗೇ ಐತೆ. ಮೊನ್ನೆ ತಂದಾಗ ಕಳ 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 ಅಂತಿತ್ತು, ಇವಾಗೂ ಚೆನ್ನಾಗೈತೆ ಫ್ರಿಜ್ಜಲ್ಲಿ ನೋಡಿ. ಅಷ್ಟೊಂದು ಬೇಡ, ಹೊರಗಡೆ ಏನೋ ಇಕ್ಕಿದ್ರೆ ಮಧ್ಯಾಹ್ನಕ್ಕೆಲ್ಲ ಒಣಗೋಗುತ್ತೆ. ಫ್ರಿಜ್ಜಲ್ಲಿ ಇಕ್ಕಿರೋದಕ್ಕೆ ಈ ಮಾತ್ರಕ್ಕೆ ಚೆನ್ನಾಗೈತೆ. ಇವತ್ತಿದೇ ಮಾಡಾಕ್ತೀನಿ. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು, ವಯಸ್ಸಾದವ್ರಿಗೂ ನಮಗೂ ತುಂಬ ಒಳ್ಳೆಯದು. ಆದರೆ ಈಟ್ ಅನ್ನೋದಷ್ಟೇ, ಈಟ್ ಒಂದು ಬಿಟ್ಟರೆ ಇನ್ನೂ ತುಂಬ ಇದಕ್ಕೆ ಇದು ತಿಂದರೆ ತುಂಬ ಒಳ್ಳೆಯದು. ಊರ ಕಡೆ ನೋಡ್ಬೋದು ಹುಣಸೆ ಚಿಗುರು, ಹುಣಸೆ ಚಿಗುರು ತಂದಿದ್ದೀನಿ, ಅದು ನೋಡ್ಬೇಕು ಏನಾಗಿದೆ ಅಂತ. ಹುಣಸೆ ಚಿಗುರು ಜಾಸ್ತಿ ಈ ಎಣ್ಣೆ ಸೊಪ್ಪು ಸಿಗುತ್ತೆ ಹೊಲದಲ್ಲಿ, ಎಣ್ಣೆ ಸೊಪ್ಪು ನುಗ್ಗೆ ಸೊಪ್ಪು ಜಾಸ್ತಿ ಮಾಡೋದು.
ನಾವು ಊರಿಗೆ ಹೋದಾಗೆಲ್ಲ ತೊಗೊಂಬರ್ತೀವಿ ಈ ಮಳೆಗಾಲದಲ್ಲಿ. ಮತ್ತು ಇವಾಗೆಲ್ಲ ಬೋರ್ ಇರುತ್ತಲ್ಲ, ಬೋರ್ ಇರೋಲ್ಲಿ ಅಣ್ಣೆ ಸೊಪ್ಪು ಇರುತ್ತೆ ಊರಲ್ಲಿ, ಅದು ಕೂಡ ಎಷ್ಟೊಂದು ತೊಗೊಂಬಂದು ಇಕ್ಕಿರ್ತೀವಿ ಪಲ್ಯ ಮತ್ತು ಸಾರು ಮಾಡೋದಕ್ಕೆ. ಅಣ್ಣೆ ಸೊಪ್ಪು ಕೂಡ ತುಂಬ ಒಳ್ಳೆಯದು. ಅದು ಇನ್ನೊಂದೆಲ್ಲ ಏನಿಲ್ಲದೇನೆ ಸುಮ್ಮನೆ ಮರದಲ್ಲಿ ಗಿಡದಲ್ಲಿ ಬೆಳೆಯುತ್ತಲ್ಲ. ಅಣ್ಣೆ ಸೊಪ್ಪು ಅಷ್ಟೇ ಹೊಲದಲ್ಲಿ ಎಷ್ಟು ಚೆನ್ನಾಗಿರುತ್ತೆ. ನಾನು ನಮ್ಮ ಅತ್ತೆ ಮತ್ತು ಇನ್ನೊಬ್ಬರು ಅಕ್ಕ ಇದ್ದಾರೆ ಅವರು, ಮತ್ತು ಅಲ್ಲಿ ಊರಲ್ಲಿರೋರು ಅಕ್ಕ ಯಾರಾದರೂ ಬರ್ತಾಯಿದ್ರೆ ಅವರೆಲ್ಲರೂ ಹೋಗಿ ತೊಗೊಂಬರೋದು. ಅವ್ರಿಲ್ಲ ಅಂದರೂ ನಾವೇನಾದರೂ ಊರಿಗೆ ಹೋಗ್ತೀವಿ ಅಂದರೆ ಯಾರಾದರೂ ಹೊಲ್ದಾಗ ಹೋಗಿದವರು ಅಂತ ತಂದು ಕೊಡ್ತಾರೆ. ಊರಲ್ಲಿ ಹಾಗೆ ಅಲ್ವಾ, ಯಾರಾದರೂ ಪಾಪ ಪರಿಚಯ ಇದ್ದರೆ ಸಾಕು ಊರಿಗೆ ಹೋಗ್ತಾರೆ ಬಿಡು ಅವ್ರು ಬೆಂಗಳೂರಿಗೆ ಅಂದ್ಬಿಟ್ಟು ತೊಗೊಂಬಂದು ಕೊಡ್ತಾ ಇರ್ತಾರೆ. ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ ಈಗ ಚೆನ್ನಾಗೈತೆ, ಇಲ್ಲ ಅಂದರೆ ಎಸಿಬೇಕಾಗಿತ್ತು. ನಾವು ಇಲ್ಲಿ ಇಲ್ಲಿ ಸಿಗುತ್ತೆ, ನಮ್ಮದು ಒಂಥರ ಹಳ್ಳಿ ಥರ ಇರೋದಲ್ವಾ, ಹಳ್ಳಿ ಥರ ಏನಿದು ಹಳ್ಳಿನೇ, ಹಂಗಾಗಿ ಸಿಗುತ್ತೆ. ಆ ಕಡೆ ಸ್ವಲ್ಪ ಸಿಟಿ ಕಡೆ ಎಲ್ಲ ಸಿಗಲ್ಲ ಜಾಸ್ತಿ. ಇಲ್ಲಿ ಎಲ್ಲಂದ್ರಲ್ಲಿ ಹಾಕಿರ್ತಾರೆ, ಎಷ್ಟೊಂದು ಕಡ್ದು ಕಡ್ದು ಹಾಕ್ತಿರ್ತಾರೆ. ಯಾರಾದರೂ ಮೊಟ್ಟೆ ನಾನ್ ವೆಜ್ ತಿನ್ನೋರು ಇದಕ್ಕೆ ಇದ್ರದ್ದು ಬರೀ ಹೂ ಬರುತ್ತಲ್ವಾ ಈ ಥರ, ಈ ಹೂವನ್ನ ಮಾತ್ರ ಬೇಯಿಸ್ಬಿಟ್ಟು ಅದನ್ನು ಸಪ್ ಉಪ್ಪಿನ ಸಾರು ಇಲ್ಲಾಂದರೆ ಆಲ್ಬಿಟ್ಟು ಸಾರು ಮಾಡಿ ಈ ಹೂವನ್ನು ಚೆನ್ನಾಗಿ ಒಗ್ಗರಣೆ ಹಾಕ್ಬಿಟ್ಟು ಮೊಟ್ಟೆ ಹಾಕಿದ್ರೆ ಸಖತ್ತಾಗಿರುತ್ತಂತೆ. ನಮ್ಗೆ ಜಾಸ್ತಿ ನಮ್ಮ ಮನೇಲಿ ಒಬ್ಬರು ತಾತ ಇರ್ತಾರೆ, ವಿಡಿಯೋದಲ್ಲಿ ನೋಡಿರ್ಬೋದು, ಅವ್ರು ಅದೇ ಮಾಡೋದು, ಅವ್ರು ತಿಂತಾರೆ, ನಾವು ತಿಂತೀವಿ ಇಲ್ಲ ಅಂತಲ್ಲ. ಅಲ್ಲ, ಅವ್ರು ಜಾಸ್ತಿ ಆ ಥರ ಮಾಡ್ಕೊಂಡು ತಿನ್ನೋದು. ಅವ್ರಿಗೆ ಬೇಳೆ ಸಾರು ಆ ಥರ ಎಲ್ಲ ಇಡ್ಸೋದೇ ಇಲ್ಲ, ಸೊಪ್ಪಿರ್ಬೇಕು ಅವ್ರಿಗೆ. ಯಾವಾಗಲೂ ಏನಾದರೂ ಒಂದು ಸೊಪ್ಪು ತೊಗೊಂಬರ್ತಾ ಇರ್ತಾರೆ. ಮತ್ತು ಅನ್ನ ತಿನ್ನಲ್ಲ ಅವರು, ಜಾಸ್ತಿ ಮುದ್ದೆ. ನಾವು ಜಾಸ್ತಿ ಅನ್ನ ತಿಂತೀವಲ್ಲ, ಆ ಥರ ಯಾವಾಗಲೂ ಮುದ್ದೆ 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 ತಿಂತಾ ಇರ್ತಾರೆ ಅವರು. ಇಲ್ಲಾಂದರೆ ಅವ್ರಿಗೆ ಊಟ ಮಾಡ್ದಂಗೆ ಆಗ ಆಗಲ್ವಂತೆ. ಬೆಳಗ್ಗೆನೂ ನಮ್ಮ ಮನೇಲಿ ನೋಡ್ಬೋದು, ಅನ್ನನೂ ಮಾಡ್ತೀವಿ, ಇಲ್ಲಲ್ಲ ಊರಲ್ಲಿ ಇಲ್ಲೂ ಮಾಡ್ತೀವಿ. ನಾನೇನು ಮಾಡ್ತೀನಿ, ಕುದಿಬೇಕಾಗಿರೋ ಒಂದು ಸ್ವಲ್ಪ ತೊಗೊಂಡ್ಬಿಡ್ತೀನಿ. ಅವ್ರು ಹಂಗಲ್ಲ, ಅನ್ನ ಸಪ್ರೇಟಾಗಿ ಮಾಡ್ತಾರೆ, ಮುದ್ದೆನೂ ಮಾಡ್ತಾರೆ. ಬೆಳಗ್ಗೆನೂ ಮುದ್ದೆ, ರಾತ್ರಿನೂ ಮುದ್ದೆ, ಬೆಳಗ್ಗೆನೂ ಮುದ್ದೆ, ರಾತ್ರಿನೂ ಮುದ್ದೆ, ಆ ಥರ ಊರಲ್ಲಿ. ಫ್ರೆಂಡ್ಸ್, ನುಗ್ಗೆ ಸೊಪ್ಪು ಚೆನ್ನಾಗಿ ಬೇಯಿಸಿಕ್ಕಿದ್ದೀನಿ. ಇದೇ ನಾನು ರೆಸಿಪಿ ಶೇರ್ ಶೇರ್ ಮಾಡ್ಕೊತ ಇಲ್ಲ, ಯಾಕಂದರೆ ಇದನ್ನು ಅವಾಗ ಆಲ್ರೆಡಿ ಹಾಕಿದ್ದೀನಿ ನಾನು. ಇವತ್ತು ತೆಂಗಿನಕಾಯಿ ತೆಂಗಿನಕಾಯಿ ತುರಿದಿಕೊಂಡಿದ್ದೀನಿ. ತೆಂಗಿನಕಾಯಿ ಮತ್ತು ಕಡಲೆ ಬೀಜದ ಪುಡಿ ಯಾವಾಗಲೂ ಮಾಡಿಕೊಂಡಿರ್ತೀನಿ ನಾನು ಈ ಥರ ಪಲ್ಯಗಳೆಲ್ಲ ಮಾಡೋದಕ್ಕೆ. ಅದು ಕೂಡ ಹಾಕೊಂತೀನಿ. ಚೆನ್ನಾಗಿ ಬೆಂದಿದ್ದಾವೆ ನೋಡಿ, ಕಾಳು ಎಲ್ಲ ಬೆಂದಿದೆ. ಇಲ್ಲಿ ಟೊಮಾಟೊ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ, ಇಲ್ಲೆಲ್ಲ ತೊಗೊಂಡಿದ್ದೀನಿ ಒಗ್ಗರಣೆಗೆ. ಸಾರೆಲ್ಲ ಮಾಡಿ ಹೆಂಗೆ ಬಂದಿದೆ ಅಂತ ತೋರಿಸ್ತೀನಿ. ಇವತ್ತು ಮುದ್ದೆ ಎಷ್ಟು ದಿನ ಆಗಿತ್ತು ನಮ್ಮ ಮನೆಗೆ ಹಸಿಟ್ಟು ಆಡಿಸ್ಕೊಂಬಂದು, ಆಡ್ಸ್ಕೊಂಡ್ ಬರ್ಲಾರ್ದೇನೆ ನಿನ್ನೆ ಆಡ್ಸ್ಕೊಂಬಂದ್ವಿ. ಚೆನ್ನಾಗಿ ಬೆಂದ್ಕೊಂಡೈತೆ, ಚೆನ್ನಾಗಿದೆ, ಅಷ್ಟು ಕಹಿ ಇಲ್ಲ.
ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲ ಕೆಲಸ ಮುಗೀತು. ಮುದ್ದೆಗೆ ಕುದಿ ಕುದಿ ಹಾಕಿ ಕಲಸಿದ್ದೀನಿ, ಸ್ವಲ್ಪ ಬೇಕಳ್ಳಿ ಅಂತ. ರಾಗಿ ಹಸಿಟ್ಟು ಹಿಡಿತಾ ಇದ್ದೀನಿ. ರಾಗಿ ಖಾಲಿಯಾಗಿ ಎಷ್ಟೊಂದು ದಿನ ಆಗಿತ್ತು. ರಾಗಿ ಹಸಿಟ್ಟು ಆಡ್ಸ್ಕೊಂಬಂದಿದ್ವಲ್ಲ, ಇವಾಗ ಜಡಿ ಹಾಕಿ ಹಿಡಿಯೋಣ ಒಂದ್ಸರಿ ಅಂತ ಅಷ್ಟೇ. ನೀಟಾಗಿ ಇರುತ್ತೆ, ಆದ್ರೂ ಒಂದ್ಸರಿ ಗಂಟು ಗಂಟು ಇರುತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಇಕ್ಕೋಣ ಅಂತ. ನೋಡಿ ಈ ಥರ ಸ್ವಲ್ಪ ಗಂಟು ಗಂಟು ಬರ್ತಾ ಇರುತ್ತೆ. ಇದನ್ನು ಮಾಡಿದ್ರೆ ಕೆಲಸ ಮುಗೀತು. ಬೆಳಗ್ಗಿಂದ ಅದು ಎಷ್ಟು ಕೆಲಸ ಮಾಡಿದ್ರು ಸಾಲದು ಮನೇಲಿ. ನೋಡಿ ಈ ಥರ ಬರುತ್ತೆ, ಹಂಗೆ ಹಾಕೋದು ಅಷ್ಟಿದಲ್ಲ. ಒಂದೊಂದ್ಸರಿ ಬೇಗ ಬೇಗ ನಾವು ತೊಗೊಂಡು ಮಾಡ್ತಾ ಇರ್ತೀವಿ, ಟೈಮ್ ಸರಿಯಾಗಿ. ಈ ಥರ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಅಷ್ಟೇ. ಹೋದ್ ಸರಿ ಒಂದು ಐದಾರು ಕೆ ಜಿ ಆಡ್ಸ್ಕೊಂಬಂದಿದ್ದು ಅಷ್ಟೇ, ಬೇಗ ಖಾಲಿ ಆಗೋಯ್ತು. ಅದಕ್ಕೆ ಈ ಸರಿ ಒಂದು ಅರ್ಧ ಚೀಲ ಮಾಡ್ಕೊಂಬಂದಿದ್ದೀವಿ. ಒಂದು ಹತ್ತು ಕೆ ಜಿ ಇತ್ತಲ್ಲಮ್ಮ, ಹತ್ತು ಕೆ ಜಿ ಮೇಲೆ ಹತ್ತು ಕೆ ಜಿ ಮೇಲೆ ಇದಾವಲ್ಲ.
ಜಾಸ್ತಿ ಆಯ್ತಾವ. ಹ್ಞೂ.
ಈ ನಡುವೆ ಜಾಸ್ತಿ ಮುದ್ದೆ ಮಾಡೋದಕ್ಕೆ ಬೇಗ ಬೇಗ ಖಾಲಿ ಆಗ್ತೈತೆ. ಸಾಂಬಾರು ಪಲ್ಯ ಎಲ್ಲ ಆಯಿತು, ಅನ್ನ ಕೂಡ ಇತ್ತು ಸ್ವಲ್ಪ ಎತ್ತಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಅನ್ನ ಇತ್ತು, ಅದನ್ನ ಮುದ್ದೆಗೆ ಹಾಕಿದೆ. ಅನ್ನ ಏನು ಮಾಡಂಗಿಲ್ಲ, ಇರೋ ಅನ್ನನೇ ಸರಿ ಮಾಡ್ಕೊಂತೀವಿ. ಒಂಚೂರು ಐತೆ ಮುದ್ದೆ ಇದ್ರೆ ಏನು ಅನ್ನ ಏನು ಬೇಡ ಮನೇಲಿ. ಒಂಚೂರು ಗೋಕುಲು ನಾನು ಮೇಲೆ ತಿನ್ನೋದಕ್ಕೆ, ನಾವಿಬ್ಬರೇ ಅನ್ನದವರು, ಇನ್ನೆಲ್ಲ ಮುದ್ದೆ ತಿನ್ಕೊಂತಾರೆ ಮುದ್ದೆ ಮಾಡಿದ್ರೆ.
ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಇವಾಗ ಊಟ ಕೂತ್ಕೊಂಡಿದ್ದೀವಿ. ಪೂಜೆ ಮಾಡಿ ಸಂಜೆ ಸಂಜೆ ಇದು ಬೇಗ ಊಟ ಮಾಡಿದ್ರೆ ಬೇಗ ಆರೋಗ್ಯ ಆಗುತ್ತೆ ಅಂತ ಪಾಪನ ಮಲಗ್ಸೋಕ್ಕೆ ಮತ್ತೆ ಲೇಟ್ ಆಗಿಬಿಟ್ರೆ ಅವ್ನು ಮಲ್ಕೊಳ್ಳಲ್ಲ, ಅದಕ್ಕೇ. ನೋಡಿ ಇವತ್ತು ನಾನೇನು ಮಾಡಿದ್ದೀನಿ ಅಂತ. ಫ್ರೆಂಡ್ಸ್ ನೋಡಿ, ನಾನು ಮುದ್ದೆ ಇಕ್ಕೊಂಡಿದ್ರೆ ನಂಗೆ ಸಪ್ರೇಟ್ ಇಕ್ಕು ಅಂತ ಮುದ್ದೆ ಇಕ್ಕಿಸ್ಕೊಂಡಿದ್ದಾನೆ ಗೋಕುಲು. ನುಗ್ಗೆ ಸೊಪ್ಪಿನ ಪಲ್ಯ, ಸಾರು ಮತ್ತು ಮುದ್ದೆ ಇವತ್ತು ನಮ್ಮ ಮನೆಗೆ. ಗೋಕುಲ್ ನಾಮ ಹಾಕ್ಕೊಂಡು ಪೂಜೆ ಮಾಡಿ ಕೈ ಮುಗ್ದು ಬಂದು ಊಟ ತಿಂತಾ ಇದ್ದಾರೆ ಗೋಕುಲ್ ಸರ್. ಆಯ್ ಮಾಡಿ ಜನ. ಮುದ್ ಹ್ಞೂ ತಿನ್ನು, ಹಾಂ ತಿನ್ನು, ನಿಂದು. ಹ್ಞೂ ನಂದು. ಹ್ಞೂ ಸರಿ ಫ್ರೆಂಡ್ಸ್, ಪೂಜೆ ಮಾಡಿ ಈಗ ಊಟಕ್ಕೆ ಕುತ್ಕೊಂಡಿದ್ದೀವಿ. ಬೇಗ ಊಟ ಮಾಡಿದ್ರೆ ಬೇಗ ಇವನು ಗೋಕುಲ್ ಮಲಗಿಸ್ಬೋದು ಅಂತ ಅಷ್ಟೇ, ಅವ್ನಿಗೆ ಊಟ ಮಾಡಿಸ್ಬೋದು ಅಂತ. ಫ್ರೆಂಡ್ಸ್, ಯಾರೆಲ್ಲ ನೋಡ್ತಿದ್ರ ಪ್ಲೀಸ್ ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ. Bye bye friends. ಓನಮ್ಮ ಮಮ್ಮನ್ನೇ
ಸಾರು ಸಖತ್ತಾಗೈತೆ.
ಚೆನ್ನಾಗೈತಾ ಸರ್?
ಏನೇನೇ ಆಗಿಲ್ಲ ನೋಡಿ, ಇಸ್ಸಾಗಿಲ್ಲ, ಬಸ್ಸಾಗಿಲ್ಲ.
ಚೆನ್ನಾಗೈತಲ್ಲ?
ಹ್ಞೂ.
ಚೆನ್ನಾಗೈತಾ? ಹಾಂ ಸರಿ, ಚೆನ್ನಾಗೈತಾ?
ಎಷ್ಟು ಇಸಾಗದು ಯಾ ಇಸಲ್ಲ ಬಸ್ಸಲ್ಲ.
ಬಾಯ್ ಮಾಡು.
ಹಲೋ.
ಹ್ಞೂ ಹ್ಞೂ ಹ್ಞೂ
ಅಮ್ಮ ಅಮ್ಮ.
ಹ್ಞೂ ಅಮ್ಮ ಮಾಡಿರೋದಾ? ಹ್ಞೂ.